ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿನ ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರು ಶೇರ್ ಮಾಡಿ. ವಿಧಾನಸಭೆಯ ಒಂದು ಅಸೆಂಬ್ಲಿ ಸೆಷನ್ ಏನು ನಡೀತಾ ಇದೆ ಈಗ ಸೊ ಬೆಳಗಾವಿಯಲ್ಲಿ, that is ಅದರಲ್ಲಿ ಕ್ವಶನ್ ಅವರ್ಸಲ್ಲಿ ನೋಡಿ ಇಲ್ಲಿ ವಿವಿಧ ಇಲಾಖೆಗಳ ಒಂದಷ್ಟು ಹುದ್ದೆಗಳು ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಶ್ರೀ ಯು ಬಿ ಬಣಕರ್ ಅವರು, ಹಿರೇಕೆರೂರವರು ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಆನ್ಸರ್ ರಾಜ್ಯದ ಮುಖ್ಯಮಂತ್ರಿಗಳು ಉತ್ತರವನ್ನು ಕೊಟ್ಟಿದ್ದಾರೆ. ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ ಅದಕ್ಕೆ ಮಾಹಿತಿ ಕೊಡಿ ಅಂತ ಕೇಳಿದ್ದಾರೆ. ಅದರದ್ದು ಒಂದು ಪಿ ಡಿ ಎಫ್ ಕಾಪಿ ಇದು. ಕ್ವಿಕ್ಕಾಗಿ ಎಲ್ಲವನ್ನು ಮುಗಿಸ್ಬಿಡ್ತೀನಿ ನಾನು. ಚುಕ್ಕೆ ಗುರುತಿನ ನೂರ ಒಂದನೇ ಪ್ರಶ್ನೆಯಲ್ಲಿ ಸೊ ಪ್ರತಿಯೊಂದು ಪ್ರಶ್ನೆಗೂ ಅದರದ್ದು ಗುರುತು ಅಂತಿರುತ್ತೆ. ನೋಡಿ, ಇದು ತುಂಬ ಯಾವುದೋ ಹಳೆ ಅಪ್ಡೇಟ್ ಅಲ್ಲ, just ten twelve two thousand twenty four, just ಒಂದು ಫ್ಯೂ ಡೇಸ್ ಬ್ಯಾಕ್ ಬಂದಿರುವಂಥದ್ದು. ಅಂದರೆ ಜಸ್ಟ್ ಒಂದು ಮೊನ್ನೆ ಬಂದಿರತಕ್ಕಂಥ ಒಂದು ಕಾಪಿ ಇದು. ನೋಡೋಣ ಏನೇನು ಕ್ವಶನ್ಸ್ ಕೇಳಿದ್ದಾರೆ ಅಂತ. ನೋಡಿ, ಇಲ್ಲಿ ಹೇಳಿದ್ದಾರೆ ಈಗ ಮೊದಲನೇ ಕ್ವಶನ್ನು, ರಾಜ್ಯದಲ್ಲಿ ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಎಷ್ಟು, ಇಲಾಖಾವಾರು ವರ್ಗವಾರು ವಿವರಣೆ ನೀಡುವುದು ಅಂತ ಹೇಳಿದ್ದಾರೆ ಅಲ್ಲಿ. ಸೊ ಇಡೀ ರಾಜ್ಯದಲ್ಲಿ ಯಾವ್ಯಾವ ಇಲಾಖೆಗಳಲ್ಲಿ ಎಷ್ಟೆಷ್ಟು ಖಾಲಿ ಹುದ್ದೆಗಳು ಖಾಲಿ ಇದೆ, ನೀವು ವರ್ಗವಾರು ಮಾಹಿತಿಯನ್ನು ಕೊಡಿ ಅಂತ. ಅದಕ್ಕೆ ಆನ್ಸರ್ ಮಾಡಿದ್ದಾರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಲ್ಲಿ ಇಲಾಖಾವಾರು ವರ್ಗವಾರು ಖಾಲಿ ಇರುವ ಹುದ್ದೆಗಳ ವಿವರಗಳನ್ನು ಅನುಬಂಧದಲ್ಲಿ ನೀಡಿದೆ. ಅನುಬಂಧ ಅಂದರೆ ಅನೆಕ್ಸರ್ ಎ ಮತ್ತು ಬಿ ಅಂತ ಇರುತ್ತೆ, ಅಲ್ಲಿ ಅಟ್ಯಾಚ್ ಮಾಡಿದ್ದಾರೆ ಅಂತ ಈ ಒಂದು ಕಾಪಿಯ ಜೊತೆಗೆ. ನೆಕ್ಸ್ಟು, ಸಿಬ್ಬಂದಿಗಳ ಸ್ಥಾನಗಳು ಖಾಲಿ ಇರುವುದರಿಂದ ದಿನನಿತ್ಯದ ಆಡಳಿತಾತ್ಮಕ ಸಮಸ್ಯೆ ಆಗುತ್ತಿಲ್ಲವೇ ಅಂತ ಕೇಳ್ತಾ ಇದ್ದಾರೆ. ಸೊ ತುಂಬ ಇಲಾಖೆಗಳಲ್ಲಿ ಸಿಬ್ಬಂದಿಗಳಿಲ್ಲ, ಹಾಗಾಗಿ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಅಥವಾ ಅಲ್ಲಿನ ದಿನನಿತ್ಯದ ಕೆಲವೊಂದು ಆಡಳಿತಾತ್ಮಕವಾದಂಥ ಕೆಲಸ ಕಾರ್ಯಗಳಿಗೆ I think ಸಮಸ್ಯೆ ಆಗೋದಿಲ್ವಾ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಮಾಡಿದ್ದಾರೆ ಈಗ. ನೋಡಿ, ಅದಕ್ಕೆ ಕೊಟ್ಟಿರ್ತಕ್ಕಂಥ ಉತ್ತರ ಏನು? ಆರ್ಥಿಕ ಮಿತವ್ಯಯ ಜಾರಿಯಲ್ಲಿದ್ದರೂ ಸಹ ಖಾಲಿ ಹುದ್ದೆಗಳ ಭರ್ತಿಗೆ ಇಲಾಖೆಗಳಿಂದ ಆರ್ಥಿಕ ಇಲಾಖೆಗೆ ಸಲ್ಲಿಕೆಯಾಗುವ ಪ್ರಸ್ತಾವನೆಗಳನ್ನು ಪ್ರಕರಣವಾರು ಪರಿಶೀಲಿಸಿ ಸಾರ್ವಜನಿಕ ಕೆಲಸ ಕಾರ್ಯಗಳಿಗೆ ತೊಂದರೆಯಾಗದಂತೆ ಅಗತ್ಯತೆಗೆ ಅನುಗುಣವಾಗಿ ಹುದ್ದೆಗಳ ಭರ್ತಿಗೆ ಸಹಮತಿ ನೀಡಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಮಂಜೂರಾಗಿ ಖಾಲಿ ಇರುವ ಹುದ್ದೆಗಳಿಗೆ ಎದುರಾಗಿ ಅರ್ಹ ಸಿಬ್ಬಂದಿ ಅಥವಾ ಅಧಿಕಾರಿಗಳನ್ನು ಹೆಚ್ಚುವರಿ ಪ್ರಭಾರದಲ್ಲಿರಿಸಿ ಪ್ರಭಾರ ಭತ್ಯೆಗಳನ್ನು ನೀಡಲಾಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಮಂಜೂರಾಗದೇ ಇರತಕ್ಕಂಥ ಕೆಲವೊಂದು ಹುದ್ದೆಗಳು ಅಂತ ಏನಿದೆ ಅವುಗಳಿಗೆ ಸೊ ಹುದ್ದೆಗಳಿಗೆ ಎದುರಾಗಿ ಯಾರು ಮಂಜೂರಾಗದೇ ಇರತಕ್ಕಂಥ ಹುದ್ದೆಗಳಿಗೆ ಅರ್ಹರಾಗಿರ್ತಾರೋ ಅವರನ್ನು ಇಲ್ಲಿ ಹೆಚ್ಚುವರಿ ಪ್ರಭಾರದಲ್ಲಿರಿಸಿ ಅವರಿಗೆ ಏನು ಪ್ರಭಾರ ಭತ್ಯೆಗಳನ್ನು ಕೊಡಬೇಕು ಅದನ್ನು ನಾವು ಕೊಡಲಾಗ್ತಾ ಇದ್ದೀವಿ ಅಥವಾ ನೀಡಲಾಗ್ತಾ ಇದ್ದೀವಿ ಅಂತ ಅವರು ಇಲ್ಲಿ ಹೇಳಿರುವಂಥದ್ದು ಆ ಪ್ರಶ್ನೆಗೆ. ಸೊ ನೆಕ್ಸ್ಟು ಮತ್ತೊಂದು ಪ್ರಶ್ನೆಯನ್ನು ಕೇಳಿದರೆ ಇಲ್ಲಿ, here we go, ಖಾಲಿ ಇರುವ ಹುದ್ದೆಗಳನ್ನು ತುಂಬಲು ಸರ್ಕಾರ ಯಾವ ಕ್ರಮವನ್ನು ಕೈಗೊಳ್ಳಲಾಗಿದೆ ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಆನ್ಸರ್ ಮಾಡಿದ್ದಾರೆ ಅದಕ್ಕೆ ಖಾಲಿ ಇರತಕ್ಕಂಥ ಹುದ್ದೆಗಳನ್ನು ತುಂಬಲಿಕ್ಕೆ ನೀವು ಸೊ ಏನು ಕ್ರಮ ತಗೊಂಡಿದ್ದೀರಾ ಅಂತ ಪ್ರಶ್ನೆಗೆ, ಇಪ್ಪತ್ತಾರು ಏಳು ಎರಡು ಸಾವಿರದ ಐದರ ಸುತ್ತೋಲೆಯನ್ವಯ ಗ್ರೂಪ್ ಸಿ ವೃಂದದ ಕೆಲವು ಹುದ್ದೆ, ಅಂದರೆ ಯಾವ್ಯಾವುದು ಗ್ರೂಪ್ ಸಿ ಕಾಲ್ಫರ್ ಮಾಡಿದ್ದು ಅವಾಗ ಇಪ್ಪತ್ತಾರು ಏಳು ಎರಡು ಸಾವಿರದ ಐದರ ಸುತ್ತೋಲೆ ಅನ್ವಯವಾಗಿ ಸೊ ಶೀಘ್ರ ಲಿಪಿಗಾರರು, ಬೆರಳಚ್ಚುಗಾರರು, ವಾಹನ ಚಾಲಕರು ಮತ್ತು ಗ್ರೂಪ್ ಡಿ ವೃಂದಗಳನ್ನು ಸೊ ಹೇಗೆ ಇದು ಪರ್ಮನೆಂಟ್ ರಿಕ್ರೂಟ್ಮೆಂಟ್ ಅಲ್ಲ, ಹೊರಗುತ್ತಿಗೆ ಆಧಾರದ ಮೇಲೆ ಭರ್ತಿ ಮಾಡಿಕೊಳ್ಳಲು ತಿಳಿಸಲಾಗಿದೆ ಅಂತ ಹೇಳಿದ್ದಾರೆ. ಅದರಂತೆ ಮಂಜೂರಾಗಿ ಖಾಲಿ ಇರುವ ಹುದ್ದೆಗಳ ಎದುರಾಗಿ ಅಂದಾಜು ತೊಂಬತ್ತಾರು ಸಾವಿರದ ಎಂಟುನೂರ ನಲವತ್ನಾಲ್ಕು ಹುದ್ದೆಗಳನ್ನು ಯಾವ್ದು ಬರುತ್ತೆ ಅಲ್ಲಿ? ಶೀಘ್ರ ಲಿಪಿಗಾರರು, ಬೆರಳಚ್ಚುಗಾರರು, ವಾಹನ ಚಾಲಕರು ಮತ್ತು ಗ್ರೂಪ್ ಡಿ ಅದಕ್ಕೆ ಈಕ್ವಲೆಂಟ್ ಜಾಬ್ ಅಂತ ಅದು ಸಮಾನಾಂತರ ಮತ್ತು ತಾಂತ್ರಿಕ ಹುದ್ದೆಗಳನ್ನು ಗುತ್ತಿಗೆ ಅಥವಾ ಹೊರಗುತ್ತಿಗೆ ಆಧಾರದ ಮೇಲೆ ಸಿಬ್ಬಂದಿಗಳನ್ನು ಪಡೆದು ವೆಚ್ಚವನ್ನು ಭರಿಸಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಅಂದರೆ ಡೈರೆಕ್ಟ್ ಇಕ್ವಿಪ್ಮೆಂಟ್ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಸೊ ಹೊರಗುತ್ತಿಗೆ ನಾವು ಮಾದರಿಯಲ್ಲಿ ಅವರನ್ನು ತಗೊಂಡಿದ್ದೀವಿ ಅದರ ಆಧಾರದ ಮೇಲೆ ಅಂತ ಹೀಗೆ ಹೇಳ್ತಾ ಇದ್ದಾರೆ ಅವರು. ಸೊ ನೆಕ್ಸ್ಟು ನೋಡಿ ಇಲ್ಲಿದೆ, ಇಲ್ಲಿ ಅನೆಕ್ಸರಲ್ಲಿ ಅವ್ರು ಹೇಳಿದ್ರು ಆಗಲೇ ಸ್ಟಾರ್ಟಿಂಗಲ್ಲೇ ನಾವು ಅದಕ್ಕೆ ಅನುಬಂಧ ಒಂದರಲ್ಲಿ ಇಲಾಖಾವಾರು ಹುದ್ದೆಗಳ ವರ್ಗೀಕರಣವನ್ನು ಮಾಡಿದ್ದೀವಿ ಅಂತ. ನೋಡಿ ಇಲ್ಲಿ ಕ್ವಿಕಾಗಿ ಮುಗಿಸ್ಬಿಡ್ತೀನಿ ನಾನು ಯಾವ್ಯಾವ ಡಿಪಾರ್ಟ್ಮೆಂಟ್ಸಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ ಅಂತ. ನೋಡಿ ಕೃಷಿಯಲ್ಲಿ ಇಲಾಖೆಗಳು ಖಾಲಿ ಇರೋ ಹುದ್ದೆಗಳು group A, group B, group C, group D ಅಂತ ಇದೆ. ಇದರಲ್ಲಿ ಕೃಷಿಯಲ್ಲಿ ಗ್ರೂಪ್ ಎ ಬಂದು ಇನ್ನೂರ ಎಂಬತ್ತಾರು, ಗ್ರೂಪ್ ಬಿ ಬಂದು ಮೂರು ಸಾವಿರದ ಮೂವತ್ತ್ಮೂರು, ಗ್ರೂಪ್ ಸಿ ಬಂದು ಎರಡು ಸಾವಿರದ ಇನ್ನೂರ ಎಂಬತ್ತು, ಗ್ರೂಪ್ ಡಿ ಬಂದು ಸಾವಿರದ ನೂರ ಎಪ್ಪತ್ನಾಲ್ಕು. ಹೀಗೆ ಇಡೀ ಕೃಷಿ ಇಲಾಖೆಯಲ್ಲಿ ಹೆಚ್ಚು I think ಒಟ್ಟಾರೆಯಾಗಿ ಸುಮಾರು ಆರು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ಹುದ್ದೆಗಳು ಖಾಲಿ ಇರುವಂಥದ್ದು. ಅದೇ ಥರ ಪಶು ಸಂಗೋ ಸಂಗೋಪನೆಯಲ್ಲಿ ಎಲ್ಲ ವಿಭಾಗಗಳನ್ನು ಸೇರಿ ಹತ್ತು ಸಾವಿರದ ಏಳ್ನೂರ ಐವತ್ತೈದು ಇದೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಸಹಕಾರ ಅಲ್ಲಿ ನಾಲ್ಕು ಸಾವಿರದ ಎಂಟುನೂರ ಐವತ್ತೈದು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆಗಳ ಇಲಾಖೆಯಲ್ಲಿ ಆರು ಸಾವಿರದ ನೂರ ತೊಂಬತ್ತೊಂದು. ಸೊ ಹಾಗೆ ನೆಕ್ಸ್ಟ್ ಕಾಲ್ ಆಫ್ ಮಾಡ್ತೀನಿ. ಪರಿಸರ ಮತ್ತು ಜೀವಿಶಾಸ್ತ್ರ ಅಲ್ಲಿ ಆರು ಹುದ್ದೆಗಳು, ಈ ಆಡಳಿತ ಎಪ್ಪತ್ತೊಂದು ಹುದ್ದೆಗಳು, ಆರ್ಥಿಕ ಎಂಟುನೂರ ಸಾರಿ ಒಂಬತ್ತು ಸಾವಿರದ ಐನೂರ ಮೂವತ್ತ ಆರು ಹುದ್ದೆಗಳು, ಆಹಾರ ಮತ್ತು ನಾಗರಿಕ ಸರಬರಾಜು ಸಾವಿರದ ಮುನ್ನೂರ ತೊಂಬತ್ತೈದು. ಹೀಗೆ ತುಂಬ ವಿಭಾಗಗಳು ಅಂದರೆ ಈ ರಾಜ್ಯಾದ್ಯಂತ ಯಾವ್ಯಾವ ಇಲಾಖೆಗಳಿದೆ ಆ ಎಲ್ಲ ಇಲಾಖೆಗಳಲ್ಲಿ ಗ್ರೂಪ್ ಎ, ಬಿ, ಸಿ ಮತ್ತು ಡಿ ವಿಭಾಗಗಳಲ್ಲಿ ಖಾಲಿರ್ತಕ್ಕಂಥ ಸೊ ಹುದ್ದೆಗಳ ಮಾಹಿತಿ ಇದು. ಎಲ್ಲವನ್ನು ಹೇಳಿಕೋದ್ರೆ ವಿಡಿಯೋ ಲೆಂತಿ ಆಗುತ್ತೆ. ಆ್ಯಂಡ್ ಅದೇ ರೀತಿಯಾಗಿ ಶಿಕ್ಷಣ ಇಲಾಖೆ ಇಲ್ಲಿ ಆ್ಯಡಪ್ ಆಗಿಲ್ಲ ಇಲ್ಲಿ, ಅದರಲ್ಲಿ ಹೆಚ್ಚು ಕಡಿಮೆ ಸುಮಾರು ಐವತ್ತೆಂಟು ಸಾವಿರದಿಂದ ಅರವತ್ತು ಸಾವಿರ ಹುದ್ದೆಗಳು ಖಾಲಿದೆ. ಓ ಸಾರಿ, ಇಲ್ಲಿ ಕೊನೆಯಲ್ಲಿ ಹಾಕಿದರೆ ಇಲ್ಲಿ ಅದನ್ನು ಹೇಳ್ಬಿಡ್ತೀನಿ ನಾನು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ನೋಡಿ ಇಲ್ಲಿ ಎಪ್ಪತ್ತು ಸಾವಿರದ ಏಳ್ನೂರ ಎಪ್ಪತ್ತೇಳು ಹುದ್ದೆಗಳಿದೆ. ಸೊ ಮೇ ಬಿ ಅದರಲ್ಲಿ ಇನ್ಕ್ಲೂಡಿಂಗ್ ಟೀಚರ್ಸ್ ಹುದ್ದೆಗಳು ಕೂಡ ಅಲ್ಲಿ ಮಿಂಗಲಾಗಿರುತ್ತೆ ಅಲ್ಲಿ. ಇನ್ನು ಪರಿಶಿಷ್ಟ ಜಾತಿಗಳ ಕಲ್ಯಾಣ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜು ಇದರಲ್ಲೂ ಜಾಸ್ತಿ ಇದೆ, ಸುಮಾರು ಹತ್ತು ಸಾವಿರದ ಎಂಟುನೂರ ತೊಂಬತ್ತೆಂಟು ಹುದ್ದೆಗಳು. ಇವೆಲ್ಲದಕ್ಕೂ ಮುಕ್ತಿ ಯಾವಾಗ, ಏನು ಕತೆ, ಯಾವಾಗ ನೋಟಿಫಿಕೇಷನ್ ಮಾಡ್ತಾರೆ ನೋಡಿ ಇಲ್ಲಿದೆ. ಇಲ್ಲಿ ಸುಮಾರು ನಲವತ್ತ್ಮೂರು ಇಲಾಖೆಗಳು ಒಟ್ಟಾರೆಯಾಗಿ ಅವರು ಅನುಬಂಧದಲ್ಲಿ ಸೇರಿಸಿರುವಂಥದ್ದು. ಈಗ ಇಡೀ ಟೋಟಲ್ ನಿಮಗೆ ಈಗ ಅಂಕಿಅಂಶಗಳ ಸಮೇತ ಹೇಳ್ಬಿಡ್ತೀನಿ ನಾನು ಈ ನಲವತ್ತ್ಮೂರು ಇಲಾಖೆಗಳಲ್ಲಿ. ಸೊ ಟೋಟಲ್ ನಲವತ್ತ್ಮೂರು ಇಲಾಖೆಗಳ ಗ್ರೂಪ್ ಎ ಹುದ್ದೆಗಳು ಹದಿನಾರು ಸಾವಿರದ ಹದಿನೇಳು. ಇನ್ನು ಗ್ರೂಪ್ ಬಿ ಬಂದುಬಿಟ್ಟು ಹದಿನಾರು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು, ಗ್ರೂಪ್ ಸಿ ಬಂದು ಒಂದು ಲಕ್ಷದ ಅರವತ್ತಾರು ಸಾವಿರದ ಇಪ್ಪತ್ತೊಂದು, ಗ್ರೂಪ್ ಡಿ ಬಂದು ಎಪ್ಪತ್ತೇಳು ಸಾವಿರದ ಆರುನೂರ ಹದಿನಾಲ್ಕು. ಒಟ್ಟಾರೆ ಸುಮಾರು ನಲವತ್ತ್ಮೂರು ಇಲಾಖೆಗಳಲ್ಲಿ ಬರ್ತಕ್ಕಂಥ group A, group B, group C ಮತ್ತು ಗ್ರೂಪ್ ಡಿ ಎಲ್ಲ ಹುದ್ದೆಗಳ ಒಟ್ಟಾರ ಒಟ್ಟಾರೆ ಹುದ್ದೆಗಳ ಸಂಖ್ಯೆ ಎಷ್ಟಪ್ಪ ಅಂದರೆ ಸುಮಾರು ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆಗಳ ಒಂದು ನೇಮಕಾತಿ ಆಗಬೇಕಾಗಿದೆ.
ಸೊ ಹಂತ ಹಂತವಾಗಿ ಮಾಡ್ತಾರೋ ಏನು ಕಥೆನೋ, ಇಲ್ಲ ತುಂಬ ಡಿಲೇ ಮಾಡಿ ಮಾಡಿ ನೋಟಿಫಿಕೇಷನ್ ಮಾಡ್ತಾರೋ, ಇದೆಲ್ಲದಕ್ಕೂ ಸಂಬಂಧಪಟ್ಟಂಥ ಸರ್ಕಾರಗಳು ಇದಕ್ಕೆ ನಿಖರವಾದಂಥ ಉತ್ತರವನ್ನು ಕೊಡಬೇಕಾಗಿದೆ. ಸೊ ವಿಧಾನಸಭೆಯಲ್ಲಿ ಪ್ರಶ್ನೆ ಎದ್ದಿದೆ, ಅದಕ್ಕೆ ಪೂರಕವಾಗಿ ಒಂದು ಕಾಪಿಯ ಸಮೇತವಾಗಿ ಅವರು ಆನ್ಸರ್ ಮಾಡಿದ್ದಾರೆ. ಸೊ ಇಷ್ಟು ಹುದ್ದೆಗಳ ನೇಮಕಾತಿಗೆ ಚಾಲನೆ ಯಾವಾಗ, ನೋಟಿಫಿಕೇಷನ್ ಯಾವಾಗ, ಯಾವ ರೀತಿಯಲ್ಲಿ ಮಾಡ್ತಾರೆ, ಅದರ ಪ್ರಾಸೆಸ್ ಏನು, ಅದರ ಪ್ರಕ್ರಿಯೆಗಳೇನು ಅಥವಾ ಅದರ ಹಂತಗಳೇನು, ಇದೆಲ್ಲದರ ಬಗ್ಗೆಯೂ ಕೂಡ ಸಂಬಂಧಪಟ್ಟಂಥ ಸರ್ಕಾರಗಳಲ್ಲಿ ಆನ್ಸರನ್ನು ಮಾಡಬೇಕಾಗಿರುತ್ತೆ. ಸೊ ಇದಿಷ್ಟು ಏನು ಹತ್ತನೇ ತಾರೀಕಲ್ಲಿ ವಿಧಾನಸಭೆಯ ಒಂದು ಪ್ರಶ್ನೋತ್ತರ ಅವಧಿಗಳಲ್ಲಿ ಸೊ ಶ್ರೀಯುತ ಯು ಬಿ ಬಣಕಾರ್ ಅವರು, ಹಿರೇಕೆರೂರವರು ಅವರು ಮುಖ್ಯಮಂತ್ರಿಗಳಿಗೆ ಕೇಳಿದಂಥ ಒಂದು ಪ್ರಶ್ನೆ ಇದು. ಚುಕ್ಕೆ ಗುರುತಿನ ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ನೂರ ಒಂದು. ಸೊ ಕೆಲವೊಂದು ಸಂಖ್ಯೆಗಳಿಗೆಲ್ಲ ಚುಕ್ಕೆ ಗುರುತು ಪ್ರಶ್ನೆ ಅಂತ ಇರುತ್ತೆ ಆರ್ಡರ್ ವೈಸ್ ಆಗಿ, ಕೆಲವೊಂದಕ್ಕೆಲ್ಲ ಚುಕ್ಕೆ ಗುರುತಿಲ್ಲದ ಪ್ರಶ್ನೆಗಳು ಅಂತ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಸೊ ಅದೇನೇ ಇರಲಿ, ಸರಿಯಾದಂಥ ಪ್ರಶ್ನೆಯನ್ನು ಕೇಳಿದ್ದಾರೆ, ಅಥೆಂಟಿಕ್ ಆನ್ಸರ್ ಮಾಡಿದರೂ ಕೂಡ ಇವೆಲ್ಲದಕ್ಕೂ ನೇಮಕಾತಿಗಳಿಗೆ ಸಂಬಂಧಪಟ್ಟಂಥ ನೋಟಿಫಿಕೇಷನ್ ಯಾವಾಗಾಗುತ್ತೆ ಅನ್ನೋದನ್ನು ಅವರು ತಿಳಿಸ್ಬೇಕಾಗಿರೋದು ಸೊ ಆಡಳಿತ ಮಾಡ್ತಾ ಇರ್ತಕ್ಕಂಥ ಸರ್ಕಾರಗಳ ಒಂದು ಜವಾಬ್ದಾರಿ ಆಗಿರುತ್ತೆ. ಸೊ ಧನ್ಯವಾದ ಈ ಒಂದು ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ.